ದೇಶದಲ್ಲಿ ಧರ್ಮಾಧಾರಿತ ಭೇದ ಭಾವನೆ ಸಲ್ಲದು, ನಾವೆಲ್ಲರೂ ನಮ್ಮ ನಮ್ಮ ಧರ್ಮವನ್ನು ಪಾಲಿಸಲು ಸ್ವತಂತ್ರರು ಅಂತ ಶಾಸಕ ಎ.ಎಸ್.ಪೊನ್ನಣ್ಣ ಹೇಳಿದ್ದಾರೆ. ನಾಪೋಕ್ಲು ಸಮೀಪದ ಎಮ್ಮೆಮಾಡು ಗ್ರಾಮದಲ್ಲಿ ಉರೂಸ್ ಪ್ರಯುಕ್ತ ಆಯೋಜಿಸಲಾಗಿದ್ದ ಸಮಾರಂಭದಲ್ಲಿ ಪಾಲ್ಗೊಂಡು ಅವರು ಮಾತನಾಡಿದರು.
ಆ ತಿಂಗಳಲ್ಲಿ ನಾನು ನಮ್ಮ ಅಧ್ಯಕ್ಷರಲ್ಲೂ ಕೂಡ ಮನವಿಯನ್ನು ಮಾಡಿದ್ದೇವೆ, ಸಾರ್ವಜನಿಕ ಸಭೆಯನ್ನು ಮಾಡಬೇಕು, ಒಂದು ಶ್ವೇತ ಪತ್ರವನ್ನು ಬಿಡುಗಡೆ ಮಾಡಬೇಕು. ನಾವು ಮಾಡಿದಂಥ ಅಭಿವೃದ್ಧಿ ಎರಡ್ ಸಾವಿರದ ಇಪ್ಪತ್ತ್ ಮೂರು ಮೇಯಿಂದ ಎರಡ್ ಸಾವಿರದ ಇಪ್ಪತ್ತೈದು ಮೇವರೆಗೂ ಏನು ಹೇಳೋದನ್ನ ಜನರ ಮುಂದೆ ಹೇಳಬೇಕು. ಇವತ್ತು ವಿದ್ಯುತ್ ಶಕ್ತಿಗೆ ಬರೀ ವಿದ್ಯುತ್ ಶಕ್ತಿ ಬಲವರ್ಧನೆಯ ಕಾರ್ಯಕ್ರಮ ಇನ್ನೂರ ಇಪ್ಪತ್ತು ಕೋಟಿ ರೂಪಾಯಿ ಕೊಡಗು ಜಿಲ್ಲೆಯಲ್ಲಿ ನಾವು ಸ್ಟಾರ್ಟ್ ಮಾಡಿದ್ವಿ. ಇತಿಹಾಸ ಇದೆ. ಟ್ರಾನ್ಸ್ಫಾರ್ಮರ್ಸ್, ಕಂಬಗಳು, ಹೊಸ ಕಂಬಗಳು, ಇನ್ಸುಲೇಟೆಡ್ ಕೇಬಲ್ಸ್ ಇದು ಕೊಟ್ಟು ಬಲವರ್ಧನೆಯನ್ನ ಮಾಡಬೇಕು ಅಂತ ಹೇಳುವಂಥದ್ದು. ಅದಲ್ಲದೆ ಪಿ ಡಬ್ಲ್ಯೂ ಡಿ ರಸ್ತೆಗಳಿಗೆ ವಿಶೇಷ ಅನುದಾನ ಕೊಡೋದಲ್ಲದೆ ನಲವತ್ತು ಕೋಟಿ ಕೊಟ್ಟಿದೆ. ಇದೆಲ್ಲವನ್ನು ಸೂಕ್ತವಾದಂಥ ಸಮಯದಲ್ಲಿ ನಾನು ಮಾಡ್ತೇನೆ. ಆಗ್ತದೆ ವಿರಾಜಪೇಟೆ ಕ್ಷೇತ್ರದಲ್ಲಿ ಈ ಅಭಿವೃದ್ಧಿ ಯಾವುದೇ ತಾರತಮ್ಯವಿಲ್ಲದೆ, ಯಾವುದೇ ಭೇದ ಭಾವವಿಲ್ಲದೆ, ಜನ ಆಧಾರಿತ, ಜನತಾ ಆಧಾರಿತ, ಜನಾಂಗ ಆಧಾರಿತ, ಧರ್ಮ ಆಧಾರಿತವಲ್ಲದೆ ಬರೀ ಅಭಿವೃದ್ಧಿ ಆಧಾರಿತವಾದಂಥ ಅಭಿವೃದ್ಧಿಯನ್ನ ತಾವು ಕಾಣ್ತೀರಿ ಅಂತ ಹೇಳುವಂತ ಭರವಸೆಯನ್ನು ಕೊಟ್ಟು ತಮ್ಮ ಮನೆ ಬಾಗಿಲಿಗೆ ಬಂದರು.
ಎಮ್ಮೆಮಾಡು ತಾಜುಲ್ ಇಸ್ಲಾಂ ಮುಸ್ಲಿಂ ಜಮಾತ್ ಅಧ್ಯಕ್ಷ ಅಬೂಬಕರ್ ಸಖಾಫಿ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ರು. ಉರೂಸ್ ಕಾರ್ಯಕ್ರಮದಲ್ಲಿ ಸಹಸ್ರಾರು ಮಂದಿ ಪಾಲ್ಗೊಂಡಿದ್ದರು. ಜನಸಂಚಾರ ಮತ್ತು ವಾಹನ ದಟ್ಟಣೆಯನ್ನು ನಿಯಂತ್ರಿಸಲು ಪೊಲೀಸ್ ಇಲಾಖೆಯಿಂದ ಸೂಕ್ತ ಬಂದೋಬಸ್ತನ್ನು ಕಲ್ಪಿಸಲಾಗಿತ್ತು. KODAGU CHANNEL news, Duggala Sadananda, Napoklu.
ಶಿಕ್ಷಣ ಇರ್ಬೋದು, ಸೇವೆ ಇರ್ಬೋದು, ಯಾವುದೇ ಇರ್ಬೋದು, ಯಾವುದೇ ಕ್ಷೇತ್ರದಲ್ಲಿದ್ದಾಗ ಜಾತಿ ಧರ್ಮದ ಅಂತರ ಇರ್ತದೆ. ನಾವೆಲ್ಲ ಭಾರತೀಯರು, ಭಾರತದ ನಾಗರಿಕರು ಅಂತ ಹೇಳುವಂತ ಮನಸ್ಥಿತಿ, ಮನೋಭಾವವನ್ನ ನಿರ್ಮಾಣ ಮಾಡಬೇಕು ಅಂತಾನೆ ಅವರೆಲ್ಲ ಕಂಡಂತ ಕನಸು. ಅದು ನೈಜವಾದಂತ ಭಾರತ. ಭಾರತವನ್ನ ನಿರ್ಮಾಣ ಮಾಡ್ತೇವೆ.